ಜಾರ್ಖಂಡ್ನಲ್ಲಿ ದ್ವೇಷ ಹಾಗೂ ಸುಳ್ಳೇ ಬಿಜೆಪಿಗೆ ಚುನಾವಣಾ ವಿಷಯಗಳಾಗ್ಬಿಟ್ಟಿವೆ. ಈ ದ್ವೇಷ ಹಾಗೂ ಸುಳ್ಳಿನ ಪ್ರವಾಹದ ಎದುರು ಹೇಮಂತ್ ಸೋರೆನ್ ನೇತೃತ್ವದ ಜೆಎಂಎಂ ಹಾಗೂ ಮೈತ್ರಿ ಪಕ್ಷ ಕಾಂಗ್ರೆಸ್ ಎಷ್ಟು ಸಮರ್ಥವಾಗಿ ನಿಲ್ಲಬಲ್ಲದು ಅನ್ನೋದು ದೊಡ್ಡ ಪ್ರಶ್ನೆ. ಈ ಬಾರಿಯಂತೂ ಬಿಜೆಪಿ ಸಭ್ಯತೆಯ ಎಲ್ಲ ಎಲ್ಲೆಯನ್ನು ಮೀರಿ ಒಂದು ರಾಜಕೀಯ ಪಕ್ಷದಂತೆ ವರ್ತಿಸದೆ ಮತಾಂಧ ಸಂಘಟನೆಯಂತೆ ತೀರಾ ಕೀಳುಮಟ್ಟದಲ್ಲಿ ನಡೆದುಕೊಂಡಿದೆ. ಜಾರ್ಖಂಡ್ನಲ್ಲಿ ಅದು ಹರಡ್ತಿರುವ ಸುಳ್ಳು ಹಾಗೂ ದ್ವೇಷಕ್ಕೆ ಮಿತಿಯೇ ಇಲ್ಲದಂತಾಗಿದೆ. ಒಂದಿಷ್ಟು ಮುಲಾಜಿಲ್ಲದೆ ನೇರವಾಗಿ ಮುಸ್ಲಿಂ ದ್ವೇಷದ ಮೂಲಕವೇ ಜೆಎಂಎಂ ಅನ್ನ ಸೋಲ್ಸೋಕೆ ಬಿಜೆಪಿ ಹೊರಟಿದೆ. ಇದೀಗ ನೀತಿ ಸಂಹಿತೆ ಉಲ್ಲಂಘಿಸಿರುವ ವಿಡಿಯೋವನ್ನ ತೆಗೆಯೋಕೆ ಜಾರ್ಖಂಡ್ ಬಿಜೆಪಿಗೆ ಚುನಾವಣಾ ಆಯೋಗ ನಿರ್ದೇಶನ ನೀಡಿದೆ. ಜಾರ್ಖಂಡ್ ವಿಧಾನಸಭೆ ಚುನಾವಣೆಗೂ ಮುನ್ನ ಬಿಜೆಪಿ ಸಾಮಾಜಿಕ ಜಾಲತಾಣದಲ್ಲಿ ಬಿಡುಗಡೆಗೊಳಿಸಿರುವ ಪ್ರಚಾರ ವಿಡಿಯೋ ಚುನಾವಣಾ ನೀತಿ ಸಂಹಿತೆಯನ್ನ ಉಲ್ಲಂಘಿಸಿದೆ ಅಂತ ಹೇಳಿರುವ ಚುನಾವಣಾ ಆಯೋಗ ಅದನ್ನ ತೆಗೆದುಹಾಕುವಂತೆ ಪಕ್ಷಕ್ಕೆ ನಿರ್ದೇಶನ ನೀಡಿದೆ. ರಾಜ್ಯದಲ್ಲಿ ಮಿತ್ರ ಪಕ್ಷಗಳಾಗಿರುವ ಜಾರ್ಖಂಡ್ ಮುಕ್ತಿ ಮೋರ್ಚಾ ಅಂದ್ರೆ ಜೆಎಂಎಂ ಮತ್ತು ಕಾಂಗ್ರೆಸ್ ಸಲ್ಲಿಸಿದ್ದ ದೂರಿನ ಮೇರೆಗೆ ಆಯೋಗ ಈ ಕ್ರಮ ತೆಗೆದುಕೊಂಡಿದೆ. ವಿಡಿಯೋ ಧಾರ್ಮಿಕ ಸಮುದಾಯವೊಂದರ ಕುರಿತು ಸುಳ್ಳು ನಿರೂಪಣೆಯನ್ನ ಒಳಗೊಂಡಿದೆ ಅಂತ ಈ ಪಕ್ಷಗಳು ಆರೋಪಿಸಿದ್ವು. ಶನಿವಾರ ರಾತ್ರಿ ಜಾರ್ಖಂಡ್ ಬಿಜೆಪಿಯ ಹ್ಯಾಂಡಲ್ಗಳಲ್ಲಿ ಪೋಸ್ಟ್ ಮಾಡಲಾದ ವಿಡಿಯೋ ಮುಸ್ಲಿಂ ಸಮುದಾಯದ ಸದಸ್ಯರಂತೆ ಕಂಡುಬರುವ ದೊಡ್ಡ ಗುಂಪೊಂದು ಜೆಎಂಎಂ ಬೆಂಬಲಿಗನ ಮನೆಯನ್ನ ಪ್ರವೇಶ ಮಾಡ್ತಿರುವುದನ್ನ ತೋರಿಸಿದೆ. ಬಾಂಗ್ಲಾದೇಶಿಗರು ಮದ್ರಸಗಳ ಮೂಲಕ ಜಾರ್ಖಂಡ್ ಪ್ರವೇಶಿಸ್ತಾ ಇದ್ದಾರೆ ಮತ್ತು ಸ್ಥಳೀಯರ ಆಸ್ತಿಗಳನ್ನ ಕಬಳಿಸ್ತಿದ್ದಾರೆ ಅಂತ ಬಿಜೆಪಿ ಪ್ರತಿಪಾದಿಸ್ತಾ ಇದೆ. ತಪ್ಪು ಮತದಾನ ಎಷ್ಟೊಂದು ದೊಡ್ಡ ಪ್ರಮಾದಕ್ಕೆ ಕಾರಣವಾಗಬಹುದು ಅನ್ನೋದನ್ನ ಎಚ್ಚರಿಕೆಯಿಂದ ನೋಡಿ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿದ್ದ ತಪ್ಪನ್ನ ಈ ಸಲವೂ ಮಾಡಬೇಡಿ, ಸರಿಯಾದದ್ದನ್ನೇ ಆಯ್ಕೆ ಮಾಡಿ, ಬಿಜೆಪಿಯನ್ನೇ ಆಯ್ಕೆ ಮಾಡಿ ಅನ್ನೋ ಅಡಿಬರಹ ವಿಡಿಯೋದಲ್ಲಿದೆ. ಪ್ರಸ್ತಾವಿತ ವಿಡಿಯೋವನ್ನ ತಕ್ಷಣ ತೆಗೆಯುವಂತೆ ಸಾಮಾಜಿಕ ಮಾಧ್ಯಮಗಳಿಗೆ ನಿರ್ದೇಶನ ನೀಡುವಂತೆ ಚುನಾವಣಾ ಆಯೋಗ ರವಿವಾರ ಜಾರ್ಖಂಡ್ನ ಮುಖ್ಯ ಚುನಾವಣಾಧಿಕಾರಿ ಕೆ ರವಿಕುಮಾರ್ಗೆ ಸೂಚಿಸಿದೆ. ಜಾರ್ಖಂಡ್ ಬಿಜೆಪಿಯಿಂದ ವಿವರಣೆಯನ್ನ ಪಡೆಯುವಂತೇನೂ ಅವರಿಗೆ ನಿರ್ದೇಶನ ನೀಡಲಾಗಿದೆ. ಚುನಾವಣಾ ಆಯೋಗದ ನಿರ್ದೇಶನಗಳ ಮೇರೆಗೆ ಪೊಲೀಸರು ಎಫ್ಐಆರ್ ದಾಖಲಿಸಿದ್ದಾರೆ ಅಂತ ರವಿಕುಮಾರ್ ಸುದ್ದಿಸಂಸ್ಥೆಗೆ ತಿಳಿಸಿದ್ದಾರೆ. ಇಷ್ಟಾದ ಬಳಿಕ ಬಿಜೆಪಿ ವಿಡಿಯೋವನ್ನ ಅಳಿಸಿದೆ. ಶನಿವಾರ ವಿಡಿಯೋ ಪೋಸ್ಟ್ ಮಾಡಿದ ಬೆನ್ನಲ್ಲೇ ಎಕ್ಸ್ನಲ್ಲಿ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದ ಜೆಎಂಎಂ ಅದನ್ನ ಚುನಾವಣಾ ಆಯೋಗಕ್ಕೆ ಟ್ಯಾಗ್ ಮಾಡಿತ್ತು. ಹಿಂದೂ ಮತ್ತು ಮುಸ್ಲಿಮರ ಹೆಸರಲ್ಲಿ ದೇಶದ ಅವನತಿಗೆ ನೀವು ಇನ್ನೂ ಎಷ್ಟು ಕಾಲ ಅವಕಾಶ ನೀಡ್ತೀರಿ? ಈಗ ಸ್ವಲ್ಪ ನಾಚಿಕೆ ಪಡಿ ಮತ್ತು ಎದ್ದೇಳಿ, ಸ್ವಲ್ಪ ಧೈರ್ಯವನ್ನ ತೋರಿಸಿ. ಇಂದು ಬಿಜೆಪಿ ಲಜ್ಜೆಗೇಡಿತನ ಮತ್ತು ಅಸಭ್ಯತೆಯ ಎಲ್ಲ ಮಿತಿಗಳನ್ನ ದಾಟಿದೆ ಅಂತ ಜೆಎಂಎಂ ಪೋಸ್ಟ್ನಲ್ಲಿ ಹೇಳಿತ್ತು. ಪಕ್ಷವು ವಿಡಿಯೋದ ವಿರುದ್ಧ ಕುಮಾರ್ಗೆ ದೂರನ್ನೂ ಸಲ್ಲಿಸಿತ್ತು. ಅತ್ತ ಕಾಂಗ್ರೆಸ್ ವಿಡಿಯೋವನ್ನ ಅಳಿಸೋಕೆ ಮತ್ತು ಎಫ್ಐಆರ್ ದಾಖಲಿಸೋಕೆ ಆದೇಶವನ್ನ ಕೋರಿ ದಿಲ್ಲಿಯಲ್ಲಿ ಚುನಾವಣಾ ಆಯೋಗಕ್ಕೆ ದೂರು ಸಲ್ಲಿಸಿತ್ತು. ಬಿಜೆಪಿಯ ಸಾಮಾಜಿಕ ಮಾಧ್ಯಮ ಖಾತೆಗಳಿಂದ ಎಲ್ಲಾ ಕೋಮು ವಿಭಜಕ ಮತ್ತು ದುರುದ್ದೇಶಪೂರಿತ ವಿಡಿಯೋಗಳನ್ನು ಅಳಿಸುವಂತೇನೂ ಕಾಂಗ್ರೆಸ್ ಆಯೋಗವನ್ನ ಕೋರಿದೆ. ಅದಕ್ಕೂ ವಾರದ ಮೊದಲು ಇನ್ನೊಂದು ವಿಡಿಯೋದಲ್ಲಿ ಹೇಮಂತ್ ಸೋರೆನ್ ನಕಲಿ ಅಂಕಿಅಂಶವನ್ನ ಇಟ್ಕೊಂಡು ಪತ್ರಿಕಾಗೋಷ್ಠಿ ಮಾಡೋರು, ರಾಹುಲ್ ಗಾಂಧಿ ಹಾಗೂ ತೇಜಸ್ವಿ ಯಾದವ್ ಜೊತೆ ಸೇರಿ ಜಾರ್ಖಂಡ್ ಜನರ ವಿರುದ್ಧ ಷಡ್ಯಂತ್ರ ಹೂಡೋರು ಅಂತ ತೋರಿಸಿ, ಕೊನೆಯಲ್ಲಿ ನಾಲ್ವರು ಮುಸ್ಲಿಮರಂತೆ ಕಾಣೋರನ್ನ ತೋರಿಸಿ ಅವರ ಬೆಂಬಲದಿಂದ ಜಾರ್ಖಂಡ್ ಜನರನ್ನ ವಂಚಿಸೋರು ಅಂತ ನೇರವಾಗಿ ಬಿಜೆಪಿ ತೋರಿಸಿತ್ತು. ಆ ತೀರಾ ಕೀಳು ಮಟ್ಟದ ವಿಡಿಯೋ ಇವತ್ತಿಗೂ ಜಾರ್ಖಂಡ್ ಬಿಜೆಪಿಯ ಯೂಟ್ಯೂಬ್ ಚಾನೆಲ್ನಲ್ಲಿ ಇದೆ. ಅದು ಸಾಕಷ್ಟು ವೈರಲ್ ಕೂಡ ಆಗಿ ದೊಡ್ಡ ಸಂಖ್ಯೆಯಲ್ಲಿ ಜನರನ್ನು ತಲುಪಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.